ಏನು 26ನೇ ತಾರೀಕು ಚುನಾವಣೆ ನಡೀತು. 26ನೇ ತಾರೀಕು ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ಅವತ್ತು ನನ್ನ ಮೇಲೆ ಯಾವುದೇ ರೀತಿ ಒಂದು ಪ್ರಕರಣ ಆಗಲಿ, ಯಾವುದೇ ಒಂದು ಕೇಸ್ ಆಗಲಿ ಏನೂ ಇರಲಿಲ್ಲ. SITನೂ ಕೂಡ ರಚನೆ ಆಗಿರಲಿಲ್ಲ. ಈ 26ನೇ ತಾರೀಕು ನಾನು ಫಾರಿನ್ಗೆ ಹೋಗೋದು ಕೂಡ ಇದು ಮುಂಚೆನೇ ಪ್ರೀ ಪ್ಲಾನ್ ಆಗಿತ್ತು. ಹಾಗಾಗಿ ನಾನು ಫಾರಿನ್ಗೆ ಹೊರಟೆ. ಫಾರಿನ್ಗೆ ಹೊರಟಾದ ಮೇಲೆ 3-4 ದಿನದ ನಂತರ ನಾನು ಯೂಟ್ಯೂಬ್ ನೋಡೋವಂಥ ಸಂದರ್ಭದಲ್ಲಿ, ನ್ಯೂಸ್ ಚಾನೆಲ್ ನೋಡೋವಂಥ ಸಂದರ್ಭದಲ್ಲಿ ನನಗೆ ಈ ಮಾಹಿತಿ ದೊರಕುವಂಥ ಕೆಲಸ ಆಯಿತು. ಮಾಹಿತಿ ದೊರಕಿದ ಮೇಲೆ ನಂತರ SITನೂ ಕೂಡ ಏನು ಒಂದು ನೋಟಿಸ್ ಕೊಡೋವಂಥ ಕೆಲಸ ಮಾಡಿತು. ಆ SIT ನೋಟಿಸ್ಗೂ ಕೂಡ ನಾನು ಎಕ್ಸ್ ಖಾತೆ ಮುಖಾಂತರ ಮತ್ತು ನನ್ನ ಲಾಯರ್ ಮುಖಾಂತರ ನಾನು 7 ದಿನ ಸಮಯ ಅವಕಾಶ ಕೇಳಿದ್ದೆ. 7 ದಿನ ಸಮಯ ಅವಕಾಶ ಕೇಳಿದ ಮೇಲೆ ಕೂಡ ಅದು ಮಾರನೇ ದಿನನೇ ಏನು ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮತ್ತು ಹಾಗೂ ಎಲ್ಲ ಹಿರಿಯ ನಾಯಕರುಗಳು ಏನು ಓಪನ್ ವೇದಿಕೆಗಳಲ್ಲಿ ಈ ಒಂದು ವಿಚಾರಗಳನ್ನ ಪ್ರಚಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಚರ್ಚೆ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು, ಒಂದು ರಾಜಕೀಯದ ಪಿತೂರಿ ಮಾಡೋಂಥ ಕೆಲಸನ ಮಾಡಿದ್ರು. ಇದೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಾನು ಡಿಪ್ರೆಷನ್ಗೆ ಹೋಗುವಂಥ ಕೆಲಸ ಆಯಿತು, ಐಸೋಲೇಷನ್ಗೆ ಹೋಗುವಂಥ ಕೆಲಸ ಮಾಡಿಕೊಂಡೆ. ಹಾಗಾಗಿ ನಾನು ಮೊದಲನೇದಾಗಿ ನಿಮ್ಮೆಲ್ಲರನ್ನೂ ಕ್ಷಮಾಪಣೆ ಕೇಳಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳಿದೆ. ಅದಾದ ನಂತರ ಹಾಸನಲ್ಲೂ ಕೂಡ ಕೆಲವು ಶಕ್ತಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಇವತ್ತು ನನ್ನ ಮೇಲೆ ರಾಜಕೀಯದ ಒಂದು ಪಿತೂರಿ ಮಾಡೋವಂಥ ಕೆಲಸ ಮಾಡೋವಂಥದ್ದು ಇರ್ಬೋದು. ರಾಜಕೀಯವಾಗಿ ನಾನು ಏನು ಬೆಳೀತಾ ಇದ್ದೀನಿ, ನನ್ನ ಕುಗ್ಗಿಸ್ಬೇಕು ಅನ್ನೋ ಒಂದು ರೀತಿಲಿ ಇವತ್ತು ಏನೇನೋ ಒಂದು ಪ್ರಕರಣಗಳಲ್ಲಿ ಅವರು ಎಲ್ಲರೂ ಕೂಡ ಒಂದು ಭಾಗಿಯಾಗುವಂಥ ಕೆಲಸಗಳನ್ನ ಮಾಡಿಕೊಂಡ್ರು. ಹಾಗಾಗಿ ಇವನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇದ್ದಿದ್ದು ಇನ್ನ ಒಂದು ಆಘಾತ ಆಗೋಂಥ ಕೆಲಸ ಆಗಿ ನಾನೇ ಒಂಚೂರು ದೂರ ಇದ್ದೆ. ಹಾಗಾಗಿ ಯಾರು ಕೂಡ ಇದ್ರ ಬಗ್ಗೆ ತಪ್ಪು ತಿಳಿಯೋದು ಬೇಡ. ನಾನೇ ಖುದ್ದಾಗಿ ಶುಕ್ರವಾರ ಏನು 31ನೇ ತಾರೀಕು 10 ಗಂಟೆಗೆ SIT ಮುಖಾಂತರ SIT ಮುಂದೆ ಬಂದು ನಾನು ಸಂಪೂರ್ಣ ಈ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡೋ ಮುಖಾಂತರ ನಾನು ಇದಕ್ಕೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡುವಂಥ ಕೆಲಸನ ಮಾಡ್ತೀನಿ. ಹಾಗೆ ನ್ಯಾಯಾಲಯದ ಮೇಲೆ ನನಗೆ ನಂಬಿಕೆ ಇದೆ. ಖಂಡಿತವಾಗ್ಲೂ ಕೂಡ ನಾನು ಈ ಒಂದು ಏನು ಸುಳ್ಳಿನ ಪ್ರಕರಣಗಳಿದಾವೆ, ಈ ಸುಳ್ಳು ಪ್ರಕರಣದಿಂದ ಆಚೆ ಬರೋಂಥ ಕೆಲಸನ ನ್ಯಾಯಾಲಯದ ಮುಖಾಂತರನೇ ಮಾಡ್ಕೋತೀನಿ ಅನ್ನೋ ಒಂದು ನಂಬಿಕೆ ನನ್ನಲ್ಲಿ ಏನಿದೆ. ಹಾಗೂ ದೇವರ ಆಶೀರ್ವಾದ ಮತ್ತು ಜನರ ಆಶೀರ್ವಾದ ನನ್ನ ಕುಟುಂಬ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕಾಮಕ್ರಿಮಿ ಹೆಣ್ಣು ಮಕ್ಕಳ ಪಾಲಿನ ರಾಕ್ಷಸ ನೀಚ Prajwal revanna ವಿಡಿಯೋವೊಂದನ್ನ ಗಮನಿಸಿದ್ರಿ. ಕೊನೆಗೂ ಪ್ರತ್ಯಕ್ಷನಾಗಿದ್ದಾನೆ ಈ ಕಾಮಕ್ರಿಮಿ. ಆ ವಿಡಿಯೋ ಮೂಲಕ ಒಂದಷ್ಟು ವಿಚಾರವನ್ನ ಆತ ಪ್ರಸ್ತಾಪ ಮಾಡಿದ್ದಾನೆ. ಆ ವಿಡಿಯೋವನ್ನ ಗಮನಿಸಿದಾಗ ನನಗನಿಸಿದ್ದೇನಪ್ಪಾ ಅಂದ್ರೆ, ಈ Prajwal revanna ಎಸಗಿದಂತಹ ಈ ಕೃತ್ಯ ಇದೆಯಲ್ಲ, ಇದು ಸಾಮಾನ್ಯ ಅಲ್ವೇ ಅಲ್ಲ. ಇಡೀ ಜಗತ್ತೇ ಎಂದೂ ಕೂಡ ಕಂಡು ಕೇಳರಿಯದಂತಹ ಕೃತ್ಯವನ್ನ ಈತ ಎಸಗಿದ್ದಾನೆ. ತನ್ನ ಕಾಮತೃಷಿಯನ್ನ ತೀರಿಸಿಕೊಳ್ಳೋದಿಕ್ಕೆ ತನ್ನ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡು ಕಂಡ ಕಂಡ ಹೆಣ್ಣು ಮಕ್ಕಳನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸ್ಕೊಂಡಿದ್ದಾನೆ. ಆದರೆ ಆತನ ಮುಖದಲ್ಲಿ ಯಾವುದೇ ಪಶ್ಚಾತ್ತಾಪವೂ ಕೂಡ ಕಾಣಿಸ್ತಾ ಇಲ್ಲ. ನಾನು ತಪ್ಪು ಮಾಡಿದ್ದೀನಿ ಎನ್ನುವಂಥ ಮನೋಭಾವವೂ ಕೂಡ ಆತನಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಟ್ರಿಮ್ ಆಗಿ, ನೀಟಾಗಿ, ಸ್ಟೈಲಿಶ್ ಆಗಿ ಕ್ಯಾಮ್ರಾ ಮುಂದೆ ಕೂತ್ಕೊಂಡು ಒಂದಷ್ಟು ವಿಚಾರವನ್ನ ಆತ ಪ್ರಸ್ತಾಪ ಮಾಡ್ತಾ ಹೋಗ್ತಾನೆ. ಇದೆಲ್ಲವನ್ನು ಕೂಡ ನೋಡಿದಾಗ ಎಂತೆಂಥ ಮನುಷ್ಯರಿರ್ತಾರಪ್ಪ ಅಂತ ನಮ್ಮೆಲ್ರಿಗೂ ಕೂಡ ಅನಿಸುತ್ತೆ. ಯಾರಾದ್ರೂ ಕೂಡ ಇಂತಹ ಕೃತ್ಯವನ್ನ ಎಸಗಿದ್ರೆ ಸ್ವಲ್ಪನಾದ್ರೂ ಅವರ ಮುಖದಲ್ಲಿ ಪಶ್ಚಾತ್ತಾಪ ಇರ್ತಿತ್ತು, ತಪ್ಪಿತಸ್ಥ ಭಾವನೆ ಇರ್ತಾ ಇತ್ತು, ಅಯ್ಯೋ ತಪ್ಪು ಮಾಡಿಬಿಟ್ಟೆ ಎನ್ನುವಂಥ ಮನಸ್ಥಿತಿ ಇರ್ತಾ ಇತ್ತು. ಆದರೆ ಈ ಕಾಮ ಕ್ರಿಮಿಯ ಮುಖದಲ್ಲಿ ಅದ್ಯಾವುದೂ ಕೂಡ ಕಾಣಿಸ್ತಾ ಇಲ್ಲ. ಈತನಿಗೆ ಒಂದಷ್ಟು ಪ್ರಶ್ನೆಯನ್ನು ನಾವು ಮುಂದಿಡಬೇಕಾಗತ್ತೆ. ಈತ ಹೇಳ್ತಾ ಹೋಗ್ತಾನೆ, ಇದೊಂದು ಸುಳ್ಳು ಪ್ರಕರಣ, ಇದೊಂದು ರಾಜಕೀಯ ಪಿತೂರಿ, ಇದೊಂದು ಷಡ್ಯಂತ್ರ, ಉದ್ದೇಶಪೂರ್ವಕವಾಗಿ ಒಂದಷ್ಟು ಜನ ಸೇರ್ಕೊಂಡು ಒಂದಷ್ಟು ಶಕ್ತಿಗಳು ಸೇರ್ಕೊಂಡು ನನ್ನ ವಿರುದ್ಧ ಹೀಗೀಗ ಮಾಡಿದ್ರು ಅಂತ ಈತ ಪುಂಗುವಂತ ಕೆಲಸವನ್ನ ಮಾಡ್ತಾನೆ. ಮಿಸ್ಟರ್ Prajwal revanna, ನಿಮಗೆ ನೇರವಾದಂಥ ಪ್ರಶ್ನೆಯನ್ನ ಕೇಳಬೇಕು. ನೀವಿಂತಹ ಕೃತ್ಯವನ್ನ ಎಸಗಿಲ್ಲ ಅಂತ ಆಗಿದ್ರೆ ಯಾಕೆ ಸ್ವಾಮಿ ವಿದೇಶಕ್ಕೆ ಹೋಗಿ ಅಡಗಿ ಕುಳಿತುಕೊಂಡ್ರಿ? ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಆದ್ರೂ ಕೂಡ, ರಾಜಕೀಯ ಜಟಾಪಟಿ ಆದ್ರೂ ಕೂಡ, ಇಡೀ ಜಗತ್ತಿನಾದ್ಯಂತ ಸುದ್ದಿ ಆದ್ರೂ ಕೂಡ ಎಲ್ಲೂ ಕಾಣಿಸಿಕೊಳ್ಳದೆ ವಿದೇಶದಲ್ಲಿ ನರಿಯಂತೆ ಕಳ್ಳನಂತೆ ಅಡಗಿ ಕುಳಿತುಕೊಂಡಿದ್ ಯಾಕೆ ಸ್ವಾಮಿ? ಈ ಪ್ರಶ್ನೆಯನ್ನ ಮುಂದಿಡ್ಬೇಕಾಗತ್ತೆ. ಸ್ವತಃ ನಿಮ್ಮ ತಾತ ದೇವೇಗೌಡ್ರೆ ನಿಮಗೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಅವರೇ ನಿಮ್ಮನ್ನ ಕ್ಷಮಿಸಲ್ಲ ಎನ್ನುವಂತ ಮಾತನ್ನ ಹೇಳಿದ್ರು. ನಮ್ಮ ಕುಟುಂಬದಿಂದ ಏಕಾಂಗಿ ಆಗ್ಬೇಕಾಗತ್ತೆ ಎನ್ನುವಂತ ಮಾತನ್ನ ಹೇಳಿದ್ರು. ನಿಮ್ಮ ಚಿಕ್ಕಪ್ಪನಾಗಿರುವಂತ ಕುಮಾರಸ್ವಾಮಿಯವರು ಕೂಡ ಹೇಳ್ತಾ ಹೋಗ್ತಾರೆ, ತಪ್ಪು ಮಾಡಿದವರು ನೀರು ಕುಡಿಲೇಬೇಕು ಅಥವಾ ಉಪ್ಪು ತಿಂದವರು ನೀರು ಕುಡಿಲೇಬೇಕು, ನಾವಂತೂ ಕ್ಷಮಿಸೋದಿಲ್ಲ ಅಂತ ಹೇಳಿದ್ರು. ಅವರೆಲ್ಲರೂ ಕೂಡ ಇಂತಹ ಮಾತನ್ನ ಹೇಳಿದ್ಮೇಲೆ, ಕಟುವಾದಂಥ ಪದವನ್ನ ಬಳಸಿದ್ಮೇಲೆ ನಾವೆಲ್ಲರೂ ಹಾಗಾದ್ರೆ ನಿಮ್ಮ ಕಟ್ಟುಕತೆಯನ್ನು ನಂಬೇಕಾ? ಇದೊಂದು ಸುಳ್ಳು ಪ್ರಕರಣ, ಇದೊಂದು ರಾಜಕೀಯ ಪಿತೂರಿ, ಇದೊಂದು ಷಡ್ಯಂತ್ರ ಅಂತ ನಾಚಿಕೆ ಆಗಬೇಕು ನಿಮ್ಮೆಲ್ರಿಗೂ ಕೂಡ. Prajwal revanna ಎನ್ನುವಂಥ ನೀಚ, ನಾಚಿಕೆ ಆಗಬೇಕು ನಿನಗೆ. ಇಂತಹ ಹೇಳಕ್ಕೆ ಸಾಧ್ಯ ಆಗದಂಥ ಅಂತಹ ಕೃತ್ಯವನ್ನ ಎಸಗಿ ಈಗೆಲ್ಲೋ ವಿದೇಶದಲ್ಲಿ ಅಡಗಿ ಕುಳಿತುಕೊಂಡು ಕಳ್ಳನ ರೀತಿಯಲ್ಲಿ ವಿಡಿಯೋ ಮಾಡಿ, ಇಲ್ಲ ನಾನು ತಪ್ಪೇ ಮಾಡಿಲ್ಲ, ಇಲ್ಲ ನಾನು ಸಾಚ, ನಾನೇ ಅದ್ಭುತ ವ್ಯಕ್ತಿ ಎನ್ನುವ ರೀತಿಯಲ್ಲಿ ಮಾತಾಡ್ತೀಯ ಅಂತಾದ್ರೆ ಏನು ಹೇಳಬೇಕು ನನಗಂತೂ ಗೊತ್ತಾಗ್ತಿಲ್ಲ. ಎಲ್ಲ ಪ್ರಶ್ನೆಯನ್ನು ಮುಂದಿಡಬೇಕಾಗತ್ತೆ. ತಪ್ಪು ಮಾಡಿಲ್ಲ ಅಂತಾಗಿದ್ರೆ, ಇದೊಂದು ಸುಳ್ಳು ಪ್ರಕರಣ ಅಂತಾಗಿದ್ರೆ, ರಾಜಕೀಯ ಪಿತೂರಿ ಅಂತಾಗಿದ್ರೆ, ಇಷ್ಟು ದಿನಗಳ ಕಾಲ, ಹೆಚ್ಚು ಕಡಿಮೆ ಒಂದು ತಿಂಗಳ ಕಾಲ ವಿದೇಶದಲ್ಲಿ ನರಿಯಂತೆ ಕಳ್ಳನಂತೆ ಅಡಗಿ ಕುಳಿತುಕೊಳ್ಳುವಂತ ಪ್ರಮೇಯವೇ ಬರ್ತಾ ಇರಲಿಲ್ಲ. ನೀವು ಎಂತಹ ಸ್ಥಾನದಲ್ಲಿದ್ದೀರಿ Prajwal revanna ಅವರೇ? ನೀವು ಕಾನೂನನ್ನು ರೂಪಿಸುವಂತಹ ಸ್ಥಾನದಲ್ಲಿ ಇದ್ದೀರಿ. ಅಂದ್ರೆ ಸಂಸತ್ ಸದಸ್ಯ, ಸಂಸದ. ನೀವೇ ಕಾನೂನಿಗೆ ತಲೆಬಾಗದೆ ಅಲ್ಲೆಲ್ಲೋ ಅಡಗಿ ಕುಳಿತುಕೊಂಡಿದ್ದೀರಿ ಅಂದ್ರೆ ನೀವು ಮಾಡಿದ್ದು ನೀಚ ಕೃತ್ಯವೇ, ನೀವು ಮಾಡಿದ್ದು ಕಾಮತೃಷಿಯನ್ನು ತೀರಿಸಿಕೊಳ್ಳೋದಿಕ್ಕೆ ಮಾಡಿದಂಥ ರಾಕ್ಷಸ ಕೃತ್ಯವೇ. ಈಗ ಸುಳ್ಳು ಪೋಣಿಸುವಂಥ ಕೆಲಸ, ನಾಟಕ ಆಡುವಂತಹ ಕೆಲಸ, ಹೀಗೆ ಏನೇನೋ ಒಂದು ರೀತಿಯಲ್ಲಿ ಇದು ಸುಳ್ಳು, ಷಡ್ಯಂತ್ರ, ಪಿತೂರಿ, ಮಣ್ಣು ಮಸಿ ಅಂತ ಹೇಳಿ ಕತೆ ಕಟ್ಟುವಂಥ ಕೆಲಸವನ್ನ ಮಾಡ್ತಿದ್ದೀರಿ. Prajwal revanna, ನೀನೇನೋ ಎಲ್ಲೋ ವಿದೇಶದಲ್ಲಿ ಅಡಗಿ ಕುಳಿತುಕೊಂಡಿದ್ಯಾ, ವಿಡಿಯೋ ಮಾಡ್ತಿದ್ಯಾ, ಶುಕ್ರವಾರ ಬಂದು SIT ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಈಗ ಸ್ಟೈಲಾಗಿ ಹೇಳ್ತಿದ್ಯಾ. ಆದ್ರೆ ನಿನ್ನ ಕೃತ್ಯದಿಂದ ಅಥವಾ ನೀನು ಎಸಗಿದಂತಹ ಈ ನೀಚ ಕೃತ್ಯದಿಂದ ಎಷ್ಟು ಹೆಣ್ಣು ಮಕ್ಕಳ ಬದುಕು ಹಾಳಾಗಿದೆ, ಅದೆಷ್ಟು ಹೆಣ್ಣು ಮಕ್ಕಳು ಪ್ರತಿದಿನ ಕಣ್ಣೀರು ಹಾಕ್ತಿದ್ದಾರೆ, ಅದೆಷ್ಟು ಸಂಸಾರಗಳು ಒಡೆದು ಚೂರು ಚೂರಾಗಿವೆ, ಅದೆಷ್ಟು ಹೆಣ್ಣು ಮಕ್ಕಳು ಆತ್ಮಹತ್ಯೆಗೂ ಪ್ರಯತ್ನವನ್ನ ಪಟ್ಟಿದ್ದಾರೆ. ಇದರ ಬಗ್ಗೆ ಯಾವ ಅರಿವು ಕೂಡ ಆತನಿಗೆ ಇಲ್ಲ. ಆತನಿಗೇನು ಅಧಿಕಾರ ಇತ್ತು, ಕುಟುಂಬದ ಪ್ರತಿಷ್ಠೆ ಇತ್ತು, ಏನು ಹೇಳಿದ್ರು ನಡೆಯುತ್ತೆ ಎನ್ನುವಂಥ ಮನಸ್ಥಿತಿ ಇತ್ತು. ಹೆಣ್ಮಕ್ಳು ಸಹಾಯ ಕೇಳಿಕೊಂಡು ಬಂದರೆ, ಹೆಣ್ಮಕ್ಳು ನಮಗೆ ಯಾವುದೋ ಕಷ್ಟದಲ್ಲಿದ್ದೀವಿ ಅಂತ ಮನೆ ಹತ್ರ ಬಂದರೆ, ಹೆಣ್ಮಕ್ಳು ಇನ್ನೇನೋ ಕೆಲಸವನ್ನು ಹೇಳ್ಕೊಂಡು ನಿಮ್ಮ ಬಳಿ ಬಂದರೆ ಮಾಡಿದಂಥ ಕೃತ್ಯ ಏನು? ಅವರೆಲ್ಲರನ್ನೂ ಕೂಡ ತನ್ನ ಈ ಕಾಮ ತೃಷೆ ಇರುತ್ತಲ್ಲ, ಕೆಟ್ಟ ತೃಷೆ, ಅದನ್ನು ತೀರಿಸಿಕೊಳ್ಳೋದಕ್ಕೆ ಕಂಡ ಕಂಡ ಹೆಣ್ಮಕ್ಳನ್ನ ಬಳಸ್ಕೊಂಡಂಥ ನೀಚ ನೀನು. ಇವತ್ತು ಹೇಳ್ತಿದ್ದೀಯ ಎಲ್ಲೋ ಕೂತ್ಕೊಂಡು ನನಗೆ ಗೊತ್ತಿರಲಿಲ್ಲ ಈ ರೀತಿಯ ಕೇಸ್ ಆಗುತ್ತೆ ಅಂತ ಹೇಳಿ, SIT form ಆಗುತ್ತೆ ಅಂತ ಹೇಳಿ, ಇದೊಂದು ಸುಳ್ಳು ಪ್ರಕರಣ, ನ್ಯಾಯಾಲಯದ ಮುಂದೆ ಶರಣಾಗ್ತೀನಿ ಅಂತ ಇವತ್ತು ಅಲ್ಲಿ ಕೂತ್ಕೊಂಡು ಹೇಳ್ತಾ ಇದೀಯ. ನಾಚಿಕೆ ಆಗಬೇಕು ನಿನಗೆ. ಹಾಗೆ ಆತ ಹೇಳ್ತಾ ಹೋಗ್ತಾನೆ, ಇದು ಪ್ರೀ ಪ್ಲಾನ್ ಆಗಿತ್ತು ವಿದೇಶಕ್ಕೆ ಹೋಗೋದು, ನಾವು ಮೊದಲೇ ಏನು ಪ್ಲಾನ್ ಮಾಡ್ಕೊಂಡಿರ್ಲಿಲ್ಲ, ದಿಢೀರ್ ನಾನು ಹೋಗಿಬಿಟ್ಟೆ ಅಂತ ಹೇಳಿ. ದಿಢೀರ್ ಹೋಗಿದ್ದೆ ಅಂತಲೇ ಇಟ್ಕೊಳ್ಳೋಣಪ್ಪ, ದಿಢೀರ್ ನೀನು ವಿದೇಶ ಪ್ರವಾಸಕ್ಕೆ ಹೋಗಿದ್ದೆ ಅಂತ ಇಟ್ಕೊಳ್ಳಪ್ಪ. ಯಾಕೆ ಅಷ್ಟು ದಿನಗಳ ಕಾಲ ಅಲ್ಲೇ ಅಡಗಿ ಕುಳಿತುಕೊಂಡೆ ಅಂದ್ರೆ ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ಯಾ ತಿಂಗಳಾನುಗಟ್ಟಲೆ ನಾನು ಅಲ್ಲೇ ಇರಬೇಕು ಅಂತ ಹೇಳಿ? ನೀನೊಬ್ಬ ಜನಪ್ರತಿನಿಧಿ, ಹಾಗಾದ್ರೆ ಯಾವುದೋ ವಿದೇಶಕ್ಕೆ ಹೋಗಿ ಎಷ್ಟು ದಿನಗಳು ಬೇಕಾದರೂ ಕಾಲ ಕಳಿಬಹುದು, ಎಷ್ಟು ದಿನ ಬೇಕಾದರೂ ಮೋಜು ಮಸ್ತಿಯನ್ನ ಮಾಡಬಹುದಾ? Prajwal revanna ಎನ್ನುವಂಥ ನೀಚ ಉತ್ತರ ಕೊಡಬೇಕಾಗತ್ತೆ ಇದೆಲ್ಲದಕ್ಕೂ ಕೂಡ. ಈತ ಕಾಮ ತೃಷೆಯನ್ನು ತೀರಿಸಿಕೊಳ್ಳೋದಿಕ್ಕೆ ಅಂತ ಕೃತ್ಯವನ್ನೇ ಎಸಗಿ, ಅದಾದ ಬಳಿಕ ಈತನೇ ಹೇಳ್ತಾನೆ, ನನಗೆ ಯೂಟ್ಯೂಬ್ಗಳ ಮೂಲಕ TV ನೋಡಿದ ನಂತರ ಇಂಥದ್ದೊಂದು ಆಗಿದೆ ಅಂತ ಗೊತ್ತಾಯಿತು ಅಂತ. ಈತನೇ ಆ ಕೃತ್ಯವನ್ನ ಎಸಗಿ ಟಿವಿಯ ಮೂಲಕ ತಿಳ್ಕೊಂಡಂತೆ ಇಂಥದ್ದೊಂದು ಆಗಿದೆ ಅಂತ ಹೇಳಿ. ಇಂತಹ ನೀಚರಿಗೆ ಏನು ಹೇಳಬೇಕು ಗೊತ್ತಿಲ್ಲ. ಒಂದು ಕಡೆ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾಕೆ ಇಂತಹ ಕಟುಪದವನ್ನು ಪ್ರಯೋಗಿಸ್ತಾ ಇದ್ದೀನಿ ಅಂದರೆ ಇದು ಸಾಮಾನ್ಯವಾದಂಥ ಪ್ರಕರಣ ಅಲ್ವೇ ಅಲ್ಲ. ನೀವ್ಯಾರೂ ಕೂಡ ಯೋಚನೆ ಮಾಡಲಾಗದಂಥ ಅದನ್ನು ಮೀರಿದಂತಹ ಪ್ರಕರಣ. ವಿಡಿಯೋ ನೋಡಿದಂಥವ್ರಿಗೆ ಅದು ಬಹಳ ಸ್ಪಷ್ಟವಾಗಿ ಅರ್ಥ ಆಗಿರುತ್ತೆ. ವಿಡಿಯೋ ನೋಡದೇ ಇರುವಂಥವರಿಗೆ ಏನಪ್ಪ ಈ ರೀತಿಯಾಗಿ ಇವರು ಮಾತಾಡ್ತಿದ್ದಾರೆ ಅಂತ ಅನಿಸಬಹುದು. ಮಾತಾಡಲೇಬೇಕಾಗತ್ತೆ. ಎಲ್ಲಿವರೆಗೆ ನಾವು ಬಾಯಿಗೆ ಟೇಪ್ ಹಾಕೊಂಡು ಕುತ್ಕೊಂಡಿರ್ತೀವೋ ಅಲ್ಲಿವರೆಗೆ ಇಂತಹ ಕಾಮುಕರು ಮೆರೆದಾಡ್ತಾರೆ, ಇಂತಹ ಕಾಮುಕರು ಏನು ಬೇಕಾದರೂ ಮಾಡ್ತಾರೆ. ಇವತ್ತು ಯಾರದ್ದೋ ಮನೆಯ ಹೆಣ್ಮಕ್ಳು ನಾಳೆ ನಮ್ಮ ನಮ್ಮ ಮನೆಯ ಬುಡಕ್ಕೂ ಬರ್ತಾರೆ. ಆಗ ಈ ರೀತಿಯಾಗಿ ಈಗಲೇ ನಾವು ಎಚ್ಚರಿಕೆಯನ್ನು ಕೊಟ್ಟರೆ ಮುಂದೊಂದು ದಿನ ಇಂಥದ್ದು ಆಗೋದು ತಪ್ಪು ಹೋಗುತ್ತೆ. ಇಲ್ಲ ಅಂತಾದರೆ ಇಂತಹ ಕಾಮ ಪಿಶಾಚುಗಳ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.